Welcome welcome back to my channel.
ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಈಗ ಟೈಮ್ ಬಂದುಬಿಟ್ಟು ಒಂಬತ್ತುವರೆ ಆಗಿದೆ. ಸೊ ಇವತ್ತೇನಂತ ಹೇಳಿದ್ರೆ ನಮ್ಮ ಲೇಔಟಲ್ಲಿರೋ ಒಬ್ರ ಅಕ್ಕನ ಮಗಂದ ಸ್ಕೂಲಲ್ಲಿ ಎಕ್ಸಿಬಿಷನ್ ಇದೆಯಂತೆ. ಸೊ ಹಂಗಾಗಿ ಹೊರಟಿದ್ದೀನಿ. ತಿಂಡಿ, ಪೂಜೆ, ಸ್ನಾನ ಎಲ್ಲ ಮಾಡ್ಕೊಂಡು ಈಗ ಹೊರಟಿದ್ದೀನಿ. ಬರ್ರಿ, ಅಲ್ಲಿ ಏನೇನು ಆಕತಿ ಏನೇನಿಲ್ಲ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಯಾವ ಥರ ಇರುತ್ತೆ ಏನು ಅಂತ ನೋಡೋಣ ಬನ್ನಿ.
ಎಸ್ ನೋಡಿ, ಈಗ ನಾನು ಹೊರಟೆ. ಸೊ ನಾನು ಈ ಥರ ಜಸ್ಟ್ ಒಂದು ಜೀನ್ಸು, ಜೀನ್ಸ್ ಮೇಲೆ ಒಂದು ಸ್ಕರ್ಟ್ ಥರ ಹಾಕ್ಕೊಂಡು ಸೊ ಹೊರಟಿದ್ದೀನಿ ನೋಡಿರಿ. ಅಲ್ಲಿ ಹೋಗಿ ಅಂದರೆ ನನ್ನ ಹಳೆ ಮನೆ ಪಕ್ಕದಲ್ಲಿರೋದಲ್ಲ ಅಕ್ಕನ ಮನೆ. ಸೊ ಹಂಗಾಗಿ ಅಲ್ಲಿಗೆ ಹೋಗಿನೇ ಆಮೇಲೆ ಆಟೋ ಬುಕ್ ಮಾಡ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ಅಕ್ಕನ ಮನೆಗೆ ಹೋದೆ. ಸೊ ಈಗ ಹೊರಟಿದೆ ನೋಡಿರಿ, ಇವನ್ ಸ್ಕೂಲ್ ಎಕ್ಸಿಬಿಷನ್ನೇ ಇರೋದು. ಒಂಥರ ಈಗ ಬೇರೆ ಬೇರೆ ಎಕ್ಸಿಬಿಷನ್ಸ್ ಎಲ್ಲ ಇರ್ತಾವೆ, ಎಕ್ಸಿಬಿಷನ್ಸ್ ಎಲ್ಲ ಇರ್ತಾವೆ. ಸೊ ಅವನ್ನ ನೋಡೋದಕ್ಕಿಂತನೂ ಸ್ಕೂಲಲ್ಲಿ ಹುಡುಗರು ಮಾಡೋ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಆಗಲಿ, ಸೊ ಪ್ರತಿಯೊಂದನ್ನು ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಅವರ ಭಾವನೆಗಳಾಗಲಿ ಅಥವಾ ಅವ್ರು ಬಿಡಿಸಿರೋ ಪೇಂಟಿಂಗ್ ಆಗಲಿ ನೋಡೋಕ್ಕೆ ಒಂಥರ ಚೆಂದ. ಸೊ ಹಂಗಾಗಿ ಈಗ ಹೊರಟಿದ್ವಿ ನೋಡಿರಿ. ಅದರಲ್ಲೂ ಫುಲ್ ಟ್ರಾಫಿಕ್ ಜಾಮ್ ಆಗಿ ಹೋಗ್ಬಿಟ್ಟಿತ್ತು. ಒಂದು ಇಪ್ಪತ್ತು ಇಪ್ಪತ್ತು ನಿಮಿಷ ಅಲ್ಲೇ ನಿಂತ್ಕೊಬಿಟ್ವಿ. ಗಾಡಿ ಯಪ್ಪ ಎಷ್ಟು ಸುಮಾರು ಲೇಟಾಗಿಬಿಡುತ್ತೆ. ಒಂಬತ್ತುವರೆಗೆ ಇದ್ದಿದ್ದು ಒಂಬತ್ತು ಮುಕ್ಕಾಲಿಗೆ, ಅಂದರೆ ಒಂಬ ಐದು ನಿಮಿಷ ಕಡಿಮೆ ಇದ್ದಂಗೆ ಹತ್ತು ಗಂಟೆಗೆ ಹೋದ್ವಿ. ಸೊ ಎಂಟ್ರಿನೇ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಆಮೇಲೆ ಎಲ್ಲರೂ ಹೋದ ತಕ್ಷಣ welcome ಎಲ್ಲ ಮಾಡಿಕೊಂಡ್ರು. ಒಂಥರ ಚೆನ್ನಾಗಿತ್ತು ಹುಡುಗರ ಪೇಂಟಿಂಗ್ ಮಾಡಿರೋದು. ಮತ್ತು ಒಂಥರ ಅವರು ಅಂದರೆ ಸೇಲಿಗೆ ಕೂಡ ಇಟ್ಟಿದ್ದರು. ಹುಡುಗರ ಹುಡುಗರ್ಗೆ ಹೇಳಿ ಹೇಳಿ ಮಾಡಿಸಿ ರೆಡಿ ಮಾಡಿಸಿರೋ ಕಪ್ಪಾಗಲಿ, ಮಗ್ಗಾಗಲಿ, ಮತ್ತು ಬ್ಯಾಂಗಲ್ಸ್ ಆಗಲಿ, ಅಂದರೆ ಥ್ರೆಡ್ ಬ್ಯಾಂಗಲ್ಸ್ ಬರ್ತಾವಲ್ಲ, ಸೊ ಆ ಥರ ಈ ಅವರು ಅವರು ಅವರಾಗೆ ಓನಾಗಿ ಮಾಡಿರೋವನ್ನೆಲ್ಲವನ್ನು ಪಾಪ ಸ್ವಲ್ಪ ಕಷ್ಟಪಟ್ಟೆ ಮಾಡಿರ್ತಾವಲ್ಲ ಮನೇಲಿ ಹೋಮ್ ಮೇಡ್ ಥರ. ಇದೂ ತುಂಬ ಚೆನ್ನಾಗಿತ್ತು ನೋಡಿರಿ, ಕೊಕೊನೆಟ್ ತೆಂಗಿನಕಾಯಿ ಒಳಗೆ ಮಾಡಿರೋದು ತುಂಬ ಚೆನ್ನಾಗಿತ್ತು ಒಂಥರ ನೋಡೋಕೆ ಮಾತ್ರ. ಹುಡುಗರೇ ಮಾಡಿರೋ ಐಟಮ್ಗಳ್ನ ಕೂಡ ಸೇಲಿಗೆ ಇಟ್ಟಿದ್ರು. ಅಕ್ಕ ಒಂದು ಕಪ್ಪು ಮತ್ತು ಆ ಹುಡುಗಗೆ ಒಂದು ಬ್ಯಾಗ್ ಏನೋ ತೊಗೊಂಡ್ರು. ಸೊ ಹಂಗೆ ನೋಡ್ಕೊತ ಬಂದ್ವಿ. ಒಂದು ತ್ರೀ ಫೋರ್ ಫೋರ್ ನಾಲ್ಕು ನಾಲ್ಕು ಫ್ಲೋರ್ ಒಳಗಡೆ ಮಾಡಿದರು ಹುಡುಗರು ಸ್ಕೂಲಿಂದು. ಒಂಥರ ಚೆನ್ನಾಗಿತ್ತು ನೋಡೋಕೆ ಮಾತ್ರ. ಅವ್ರು ಮಾಡಿರೋ ಡ್ರಾಯಿಂಗ್ ಆಗಲಿ, ಅಥವಾ ಈಗ ಪ್ರತಿಯೊಂದು ಸ್ಕೂಲಲ್ಲಿ ಪ್ರತಿಯೊಂದು ಹುಡುಗರ್ಗೂ ಕೊಟ್ಟಿರ್ತಾರಲ್ಲ, ಸೊ ಈ ಥರ ಡ್ರಾಯಿಂಗ್ ಮಾಡ್ಕೋಬೇಕು. ಮತ್ತು ಒಂಥರ ಚೆನ್ನಾಗಿರುತ್ತೆ ಒಂಥರ ಗ್ರೀಟಿಂಗ್ ಮಾಡೋದಾಗಲಿ, ಅಥವಾ ನಿಮ್ಮ ಫೋಟೋ ನಿಮ್ಮ ಫ್ಯಾಮಿಲಿ ಫೋಟೋ ಅಟ್ಯಾಚ್ ಮಾಡಿ ಬಾರ್ಡ್ರಿಗೆ ಆ ಥರ ಏನೇನು ಏನೇನು ಮಾಡೋಕ್ಕೆಲ್ಲ ಹೇಳಿರ್ತಾರೆ. ಒಂಥರ ಚೆನ್ನಾಗಿತ್ತು. ನಾವು ಸ್ಕೂಲಲ್ಲಿದ್ದಾಗೆಲ್ಲ ಮಾಡ್ತಿದ್ವಿ. ಸೊ ಅದೆಲ್ಲ ಮೆಮೊರಿ ಒಂದು ಸಲ ನನ್ನ ಕಣ್ಮುಂದೆ ಬಂದೋಯ್ತು. ಒಂಥರ ಚೈಲ್ಡ್ಹುಡ್ ಮೆಮೊರಿ ಏನಂತ ಹೇಳಿದರೆ.
ರೀಕ್ರಿಯೇಟ್ ಮಾಡ್ದಂಗಂತ ಅಂತ ಅನ್ನಿಸ್ತು. ಇದು ನೋಡಿ, ನಾವು ಚಿಕ್ಕವರಿದ್ದಾಗೆಲ್ಲ ಆಡ್ತಾ ಇದ್ವಲ್ಲ ಜಾತ್ರೆಯಲ್ಲಿ, ಸಂತೆಯಲ್ಲಿ ಎಲ್ಲ ಇರ್ತಿತ್ತು. ಸೊ ಅದು ಜೋಕಾಲಿ ಎಲ್ಲ ಇತ್ತು. ಹುಡುಗರು ನೋಡ್ರಿ ಇಲ್ಲೆಲ್ಲ ಮಾಡಿರೋದೆಲ್ಲ ಇತ್ತು. ಸೊ ಒಂಥರ ನೋಡೋಕೆ ಮಾತ್ರ ಭಾಳ ಚೆನ್ನಾಗಿತ್ತು ನೋಡ್ರಿ. ಮಸ್ತ್ ಮಸ್ತ್ ಮಾಡಿದ್ರು ಡ್ರಾಯಿಂಗು, ಪೇಂಟಿಂಗು, ಬ್ಯಾಗು ಈ ಥರ ಥ್ರೆಡ್ಸ್ ಒಳಗಡೆ, ಅಂದರೆ ಹಗ್ಗ ಬರುತ್ತಲ್ಲ ಕಾತಿ ಹಗ್ಗ, ಅದರೊಳಗಡೆ ಒಂಥರ ತುಂಬ ಚೆನ್ನಾಗಿ ಮಾಡಿದ್ರು. ಇದೊಂದು ನನಗೆ ಒಂದು ನೋಡಿ ಏನೋ ಮೈಂಡ್ ಫ್ರೀಗೆ ಒಂಥರ ಚೆನ್ನಾಗಂತ ಅನ್ನಿಸ್ತು. ಬೇರೆ ಬೇರೆ ಎಲ್ಲೆಲ್ಲೋ ಹೋಗಿ ಏನೇನೋ ನೋಡಿ ಬಂದಿರ್ತೀವಿ, ಬಟ್ ಅದಕ್ಕಿಂತ ಈ ಹುಡುಗರು ಅವ್ರು ಒಂಥರ ಅವ್ರ ಅವ್ರ ಕ್ರಿಯೇಟಿವಿಟಿಯಲ್ಲಿ ಅವ್ರ ಮೈಂಡಲ್ಲಿ ಬಂದಿರೋದು, ಒಂಥರ ಚಿಕ್ಕ ಚಿಕ್ಕ ಮಕ್ಕಳು ಮಾಡಿರೋದು, ಒಂಥರ ಮಕ್ಕಳು ಡ್ರಾಯಿಂಗ್ ಮಾಡೋದಾಗಲಿ, ಅದೊಂಥರ ಪೇಂಟಿಂಗು ತುಂಬ ಚೆನ್ನಾಗಿತ್ತು. ಒಂಥರ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂಥೇಳಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗೆ ಎಷ್ಟು ಸಾಧ್ಯನೋ ಅಷ್ಟಷ್ಟೇ ವಿಡಿಯೋ ಎತ್ಕೊಬಂದೇನೆ ಅಷ್ಟೇ. ನೋ ನೋಡೋದ್ರಲ್ಲೇ ಒಂದು ಸ್ವಲ್ಪ ಟೈಮ್ ತೆಗೆದ್ಬಿಟ್ಟೆ. ಇದೊಂದು ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟು ಮರದೊಳಗಡೆ ಮನೆ ಮಾಡಿ ಇದೊಂದು ಡಾಲ್ ಮಾಡಿ ತುಂಬ ಚೆನ್ನಾಗಿತ್ತು ಒಂಥರ ಇದೂ ಕೂಡ. ಸೊ ಒಂಥರ ಕ್ರಿಯೇಟಿವಿಟಿ ಹುಡುಗರದು. ಏನಂತ ಹೇಳಿದರೆ ಇಲ್ಲಿ ಸ್ಕೂಲಲ್ಲಿ ಹುಡುಗರಿಗಿಂತ ಹುಡುಗರ ಪೇರೆಂಟ್ಸ್ದೇ ಕ್ರಿಯೇಟಿವಿಟಿ ನೋಡಬೇಕಾಗಿರ ನೋಡಬೇಕಾಗಿರುತ್ತೆ. ಪಾಪ ಅಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಹೇಳಿ ಇರ್ತಾರೆ, ಅವ್ರಿಗೆಲ್ಲ ಸೊ ಈ ಥರ ನೀವು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡ್ಕೊಬರ್ರಿ ಅಂತ ಎಲ್ಲ ಹೇಳಿರ್ತಾರೆ. ಅವ್ರಿಗಿಂತ ಮನೆಯಲ್ಲಿ ಪೇರೆಂಟ್ಸ್ದೇ ನೋಡೋಂಗಿರುತ್ತೆ, ಅದು ಮಾಡಿಕೊಟ್ಟು ಕಳಿಸ್ಬೇಕಂತೆ ಮಕ್ಕಳಿಗೆ, ಇದು ಮಾಡಿಕೊಟ್ಟು ಕಳಿಸ್ಬೇಕಂತೆ ಅಂತ ಹೇಳಿ. ಈ ಮಕ್ಕಳಿಗಿಂತ ಹುಡುಗ ಮಕ್ಕಳಿಗಿಂತ ಪೇರೆಂಟ್ಸ್ದೇ ಒಂದು ಸ್ವಲ್ಪ ಇದರಲ್ಲಿ ಎಫರ್ಟ್ ಜಾಸ್ತಿನೇ ಇರುತ್ತೆ ನೋಡಿ. ಗ್ರೇಡ್ ಫೋರ್ ಅಂತ ಈಗ. ಸೊ ಇಲ್ಲಿನೂ ಅಷ್ಟೇ ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡಿದ್ರು. ಅಂದರೆ ಗ್ರೇಡ್ ಲೆವೆನಿಂದ ಗ್ರೇಡ್ ಗ್ರೇಡ್ ಟೆಂತ್, ಗ್ರೇಡ್ ಒನ್ನಿಂದ ಗ್ರೇಡ್ ಟೆನ್ವರೆಗೂ ಹುಡುಗರು ಮಾಡಿದರು. ವೆರೈಟಿ ಫಿಶ್ ಎಲ್ಲ ನೋಡಿರಿ <laughs> ತುಂಬ ಚೆನ್ನಾಗಿ ಮಾಡಿದ್ರು. ಇದನ್ನು ಫಿಶ್ ಒಳಗಡೆನೂ ಒಂಥರ ಅವ್ರ ಆರ್ಟ್ ನೋಡಿ, ಅದರಲ್ಲಿ ನಿಜ ಒಂದು ಕ್ರಾಫ್ಟ್ ತುಂಬ ಚೆನ್ನಾಗಿಯೇ ಇತ್ತು. ಒಂಥರ ಡ್ರಾಯಿಂಗು ಕೂಡ ತುಂಬ ಚೆನ್ನಾಗಿ ಮಾಡಿದರು. ಒಂದು ಎರಡು ಹತ್ರ ಅಂತೂ ನಿಜ ನನ್ನ ಒಂದು ಎರಡು ನಿಮಿಷ ನನ್ನ ದಂಗೆ ಹೊಡೆದ್ಬಿಟ್ಟು ಅಷ್ಟು ನೀಟಾಗಿ. ಇದು ನೋಡಿ ಬ್ಯಾಗ್ಸ್ ಎಲ್ಲ ನೋಡೋಕ್ಕೆ ಒಂಥರ ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಒಂದು ಎರಡು ನಿಮಿಷ ಆ ಕಡೆ ಈ ಕಡೆ ಸರದಾಡೇನೆ ಆ ಬ್ಯಾಗ್ಗಳದ್ದೇ ವಿಡಿಯೋ ಎತ್ಕೊಂಡು ಒಂದು ಸ್ವಲ್ಪ ಹೊತ್ತು ನೋಡಿ ನೋಡೋಕೆ ಒಂಥರ ಇಷ್ಟಿಷ್ಟು ಕ್ಯೂಟ್ ಕ್ಯೂಟಾಗಿತ್ತು. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಅವನ್ನೇ ನೋಡಿಕೊಂಡು ವಿಡಿಯೋ ಎಲ್ಲ ಎತ್ಕೊಂಡು ಬಂದೆ ನೋಡಿರಿ. ಈ ಥರ ಚೆನ್ನಾಗಂತ ಅನಿಸುತ್ತಲ್ಲ ಮನೇಲೆಲ್ಲ. ನಾವು ಚಿಕ್ಕವರಿದ್ದಾಗ ಮಾಡ್ತಿದ್ವಿ, ಬಟ್ ಈಗ ಮನೆಗೆಲ್ಲ ಸ್ವಲ್ಪ ಡೆಕೋರೇಟ್ ಮಾಡೋಕೆ ಮಾಡೋಣ ಅಂತ ಅಂದ್ಕೊತೀವಿ. ಎಲ್ಲ ಅವಾಗ ಅವಾಗಷ್ಟೇ ಅದೆಲ್ಲ ನಮಗೆ. ಈಗ ನಾವು ಮದುವೆ ಆದಮೇಲೆ ಅಡುಗೆ ಮಾಡೋದು, ತಿನ್ನೋದು, ಮನೆ ಕ್ಲೀನ್ ಮಾಡೋದು ಬರೀ ಇದರಲ್ಲೇ ಹವಣ ಆಗ್ಬಿಡುತ್ತೆ ನಮಗೆ.
ಡ್ರಾಯಿಂಗೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ರು. ನನಗೆ ಡ್ರಾಯಿಂಗ್ ಆಗಲಿ, ಇದು ಕ್ರಾಫ್ಟ್ ಅಂದರೆ ಈಗ ಒಂದೊಂದು ಐಟಮಲ್ಲಿ ತೊಗೊಂಡು ಅದ್ರೊಳಗೆ ಡೆಕೋರೇಟ್ ಮಾಡೋದು. ಇದು ನೋಡಿರಿ, ಏನಂತ ಹೇಳಿದ್ರೆ ಪ್ಲ್ಯಾಂಟ್ ಥರ ತುಂಬ ಚೆನ್ನಾಗಿ ಮಾಡಿದ್ರು. ಇದನ್ನು ಬಾಟಲ್ ಒಳಗಡೆ ಎಲ್ಲ ಒಂಥರ ಪೇಷನ್ಸಿಂದ ಮಕ್ಕಳು ನಿಜವಾಗ್ಲೂ ಗ್ರೇಟ್ ಅಂತ ಅನಿಸ್ತು. ಇದನ್ನೆಲ್ಲ ನೋಡಿ ನಾವು ಕೂಡ ಮನೇಲಿ ಮಾಡಿ ಇಡ್ಬೋದಲ್ಲ ಅನ್ನೋ ಒಂದು ಥಾಟ್ ಬಂತು ನನಗೆ. ತುಂಬ ಚೆನ್ನಾಗಿ ಕಾಣಿಸ್ತೈತಲ್ಲ, ಎಷ್ಟು ನೀಟಾಗಿ ಕಾಣಿಸ್ತೈತೆ ನೋಡಿರಿ. ಇದನ್ನ ಮನೇಲಿ ಅಲ್ಲೊಂದು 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 ಮಾಡಿಟ್ರೆ ಒಂಥರ ಫ್ಲವರ್ ಪಾಟಿಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ಅಲ್ಲಿ ಮೇಡಮ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು ಅವರು. ಅವರು ಅವ್ರ ಕ್ರಾಫ್ಟೇ ಒಂಥರ ನೋಡೋಂಗಿತ್ತು, ಸೀರೆ ಒಳಗಡೆ ಅವ್ರದ್ದು ಸರ ಆಗಲಿ, ಅವ್ರ ಸೀರೆ ಆಗಲಿ. ಸೊ ತುಂಬ ಚೆನ್ನಾಗಿ ಕಾಣ್ತಿದ್ರ ಮೇಡಮ್ ಅನ್ಕೊಂತಾನೆ ಬಂದೆ. ನೆಕ್ಸ್ಟ್ ಬಂದ್ವಿ ನೋಡ್ರಿ, ನೆಕ್ಸ್ಟ್ ರೂಮಲ್ಲಿನೂ ಕೂಡ ಒಂಥರ ತುಂಬ ಚೆನ್ನಾಗಿತ್ತು. ಅಲ್ಲಿ ಒಂಥರ ತುಂಬ ಚೆನ್ನಾಗಿತ್ತು ನೋಡ್ರಿ ನೋಡೋಕ್ಕೆ. ಆಮೇಲೆ ರಾಮ ಮಂದಿರೆಲ್ಲ ಮಾಡಿದ್ರು. ಇದು ಕೂಡ ನೋಡಿ ಎಷ್ಟು ನಿಜ ತುಂಬ ಚೆನ್ನಾಗಿತ್ತು. ಪಕ್ಕದಲ್ಲೇ ರಾಮ ಮಂದಿರ ಮಾಡಿದ್ದಾರೆ, ಕೇದಾರ್ನಾಥ್. ಇದನ್ನು ನೋಡಿ ಎಷ್ಟು ಚೆನ್ನಾಗಿದೆ. ರಾಮ ಮಂದಿರ್ ರಾಮ ಮಂದಿರ್ ನಾವು ನೋಡೋಕ್ಕಾಗುತ್ತೋ ಇಲ್ವೋ ಹೋಗಿ ಗೊತ್ತಿಲ್ಲ, ಟಿ ವಿಯಲ್ಲೇ ನೋಡ್ತಿದ್ದೆ. ಅದೇ ಥರನೇ ಇಲ್ಲಿನೂ ಕೂಡ ತುಂಬ ನೀಟಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದಾರಲ್ಲ ಅಂತ ಅನಿಸಿ ನಾನೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿ ಆಮೇಲೆ ವಿಡಿಯೋ ಎತ್ಕೊಂಡೆ. ಒಂಥರ ಖುಷಿ ಆಯ್ತು ನೋಡಿ. ಈ ರಾಮ ಮಂದಿರ್ ಮಾಡಿದ್ದು ಮಾತ್ರ ತುಂಬ ಖುಷಿನೇ ಅಂತ ಅನ್ನಿಸ್ತು. ನೋಡಿ ಇಲ್ಲಿ ಇಲ್ಲಿ ಇದು ಈ ಡ್ರಾಯಿಂಗ್ ನೋಡಿ, ನಿಜ ಒಂದು ಎರಡು ನಿಮಿಷ ಅಂತೂ ನಾನು ದಂಗಾಗ್ಬಿಟ್ಟು ಅಷ್ಟು ನೀಟಾಗಿ ಬಂದಿದೆ. ನಿಜಕ್ಕೂ ಅದು ಫೋಟೋನ ಅಥವಾ ಸ್ಕೆಚ್ಚ ಅನ್ನೋ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದೆ ನೋಡಿ ನಾನು, ಅಷ್ಟು ನೀಟಾಗಿ ತುಂಬ ಚೆನ್ನಾಗಿ ಬಂದಿತ್ತು ಅದು. ಅದರದ್ದೇ ನೆಕ್ಸ್ಟ್ ಇನ್ನೂ ಒಂದಿದೆ ಅನ್ನೋ ಅದನ್ನು ಕೂಡ ತುಂಬ ಹಾಂ ಇದು ನೋಡಿ ಸಾಧು ಸಂತರು ಅನ್ನೋ ಥರ ನಿಜ ಫೋಟೋ ಥರನೇ ಇದೆ, ಬಟ್ ಫೋಟೋ ಅಲ್ಲ, ಅಷ್ಟು ನೀಟಾಗಿ ಸ್ಕೆಚ್ ಮಾಡಿದ್ದಾರೆ ಹುಡುಗರು. ನಿಜ ಎಂತೆಂಥ ಟ್ಯಾಲೆಂಟ್ ಇರುತ್ತೆ ಹುಡುಗರ ಹತ್ರ. ಇದನ್ನು ನೋಡಿ, ಇದು ಬೀಟ್ಸ್ ಒಳಗಡೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ವೆಂಕಟರಮಣನ. ಇದೆಲ್ಲ ನಾನು ಹಳೇ ಕಾಲದಲ್ಲಿ ನೋಡಿದ್ದೆ, ಬಟ್ ಈಗ ನೆಕ್ಸ್ಟ್ ನೋಡ್ತಾ ಇದ್ದೀನಿ. ಇದೊಂದು ನೋಡಿ, ಇದೊಂದು ಆ್ಯಕ್ಚುಲಿ ಮರ ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅದನ್ನ. ಆಮೇಲೆ ಇದು ನೋಡಿ ಬದ್ರಿನಾಥ ಟೆಂಪಲ್ಲು, ಇದನ್ನು ಕೂಡ ಒಟ್ಟಲ್ಲಿ ಇಲ್ಲೇ ಎಲ್ಲ ದರ್ಶನ ಮಾಡಿಸ್ಬಿಟ್ರು. ರಾಮ ಮಂದಿರ ನೋಡೇ ಒಂಥರ ತುಂಬ ಖುಷಿ ಆಯ್ತು ನನಗೆ. ನೀಟಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಇದು ಮರ ನೋಡಿ ಎಷ್ಟು ನೀಟಾಗಿ ಒಂಥರ ಪಿಂಕ್ ಪಿಂಕ್. ಇಲ್ಲಿ ಬೆಂಗಳೂರು ಒಳಗಡೆ ಅಂತೂ ರೋಡ್ ರೋಡಲ್ಲೇ ಮರದಲ್ಲಿ ಹೂವು ಗಿಡ, ಎಲೆ ಹೂವು, ಎಲೆ ಗಿ ಎಲೆ ಗಿಡ ಏನು ಇರಂಗಿಲ್ಲ, ಅದರೊಳಗಡೆ ಪಿಂಕ್ ಪಿಂಕ್ ಹೂವು, ಎಲ್ಲೋ ಎಲ್ಲೋ ಹೂವು ಬಿಟ್ಟಿರುತ್ತೆ. ಸೊ ಆ ಥರ ನೋಡಂಗಿರುತ್ತೆ ಬೆಂಗಳೂರು. ಇದು ನೋಡಿ ಡ್ರಾಯಿಂಗ್ ಈ ಮಳೆಗಾಲದಲ್ಲಿ ಛತ್ರಿ ಹಿಡ್ಕೊಂಡು ಹೋಗೋದು, ಈ ಬೈಕು, ಈ ನಿಜ ಈ ಒಂದಿಷ್ಟು ಡ್ರಾಯಿಂಗ್ ನೋಡಿ ತುಂಬ ಇಷ್ಟ ಆಗ್ಬಿಡ್ತು ನನಗೆ. ನಾವು ಹೈಸ್ಕೂಲಲ್ಲಿದ್ದಾಗ ಡ್ರಾಯಿಂಗ್ ಮಾಡೋಕ್ಕೆ ಅಷ್ಟು ನೀಟಾಗಿ ಬರ್ತಿರಲಿಲ್ಲ ನನಗೆ. ಬಟ್ ನಮ್ಮ ಡ್ರಾಯಿಂಗ್ ಮಾಸ್ತರ್ ಇದ್ದರು, ಅವರು ಡ್ರಾಯಿಂಗ್ ಮಾಡ್ತಾ ಇದ್ದಿದ್ದು ಒಂದು ನಿಮಿಷ ಕಣ್ಮುಂದೆ. ರಾಜು ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾನೆ. ನನಗೆ ಯಾವಾಗ ಡ್ರಾಯಿಂಗ್ ಹೇಳಿದ್ರು ನಾನು ರಾಜುನ ಜೊತೆಗೇ ಡ್ರಾಯಿಂಗ್ ಮಾಡಿಸ್ಕೊತಿದ್ದೆ. ಸೊ ಹಂಗಾಗಿ ಅವೆಲ್ಲ ನಂಗೆ ನೆನ್ಪು ಬಂತು. ಸೊ ಆ ಮೆಮ್ರಿ ಎಲ್ಲ ಹೈಸ್ಕೂಲಲ್ಲಿದ್ದ ಮೆಮ್ರೀಸ್ ಎಲ್ಲ ಒಂದು ಸ್ವಲ್ಪ ನನ್ನ ಕಣ್ಮುಂದೆ ಬಂದು ಹೋದವು. ಡ್ರಾಯಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ವು ಹುಡುಗರು. ಈ ಮಂಡಲ ಆರ್ಟ್ ಅನ್ನೋದೊಂದು ಅದು ಕೂಡ ತುಂಬ ಚೆನ್ನಾಗಿತ್ತು. ಇದು ನೋಡಿ ಮ್ಯಾಟು, ಮತ್ತು ಇದು ಬ್ಯಾಗ್ ನೋಡಿರಿ ಪರ್ಲ್ಸ್ ಒಳಗಡೆ ಒಂಥರ ಇದು ನೋಡಿ ಅಂದ್ರೆ ನಂಗೆ ತುಂಬಾ ಇಷ್ಟ ಆಗ್ಬಿಡ್ತು. ಸೊ ಹಂಗಾಗಿ ಕೈಯಲ್ಲಿ ತೊಗೊಂಡು ನೋಡಿ, ಆಮೇಲೆ ಒಂದು ಸ್ವಲ್ಪ ವಿಡಿಯೋ ಎತ್ಕೊಂಡು ಇಲ್ಲಿ ನೋಡಿ ಡ್ರಾಯಿಂಗ್ ನೋಡಿ. ಈ ಪಿಕಾಕ್ದಂತರೂ ನಿಜ ಎಂಥ ಪೇಷನ್ಸಿಂದ ಮಾಡಿದಾರೆ ನೋಡಿ, ಇದನ್ನು ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಾಗಿತ್ತು. ಪೆನ್ ಇಡ ಟೇಬಲ್ಲು ಇದೆ, ಮಂಡಲ್ ಆರ್ಟ್ ಅಂಥೇಳಿ ಎಷ್ಟು ನೀಟಾಗಿ ಒಂದೊಂದು ಕೂಡ ನಿಜವಾಗ್ಲೂ ನನಗೆ ನಮ್ಮ ಅಕ್ಕನ ಫ್ರೆಂಡ್ ಒಬ್ಳು ಇದ್ದಾಳೆ ಗೀತಾ ಅಂಥೇಳಿ, ಅವಳು ಕೂಡ ಇದೇ ಥರ ಅಕ್ಕ ಮಾಡ್ತಾಳೆ. ಆ ಅಕ್ಕಂದು ಒಂದು ಕ ಒಂದು ಸಲ ನನ್ನ ಕಣ್ಮುಂದೆ ಬಂದು ಹೋಗ್ಬಿಡ್ತು, ಇದೇ ಮಂಡಲ್ ಆರ್ಟ್ ಅಲ್ಲ ಇದು ಅಂತ ಹೇಳಿ ಅಂತ ಅನ್ನಿಸ್ತು. ನೋಡಿ ಇಲ್ಲೆಲ್ಲ ಸ್ಟೋನ್ ಡಿಸೈನು ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಸಿಕ್ಸ್ತ್ ಗ್ರೇಡಿಗೆ ಹೋದ್ವಿ. ಇಲ್ಲೆಲ್ಲ ಫ್ರೂಟ್ಸು ಮತ್ತು ವೆಜಿಟೇಬಲ್ಸಿಂದ ಅದರೊಳಗಡೆ ಒಂದು ಆರ್ಟ್ ಆರ್ಟ್ ಅವ್ರು ಆರ್ಟ್ ತೋರಿಸಿದ್ರು. ಡ್ರಾಯಿಂಗು ಅಷ್ಟೇ ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ನನಗಂತೂ ತುಂಬಾ ಇಷ್ಟ ಆಗ್ಬಿಡ್ತು ಒಂದು ಸ್ವಲ್ಪ ಹೊತ್ತು. ನಾನು ಆ್ಯಕ್ಚುಲಿ ನನ್ನ ಬೆಳಗ್ಗೆ ಎದ್ದು ಹೋಗೋದು ನನಗೆ ಅಂತ ಅಂದರೆ ನಂಗೊಂದು ಸ್ವಲ್ಪ ಕಷ್ಟನೇ. ಬಟ್ ಇದೆಲ್ಲ ಅಂದರೆ ಚೆನ್ನಾಗಿರುತ್ತಲ್ಲ ನೋಡೋಣ ಅಂತ ಹೇಳಿ ಅಕ್ಕ ಕರೆದ ತಕ್ಷಣ ಹಾಂ ಸರಿ ನೋಡ್ತೀನಿ ತಗೊಳಕ್ಕ ಅಂತ ಹೇಳಿ ಹೋಗೇ ಬಿಟ್ಟೆ. ಒಂಥರ ನನಗೆ ಈ ಥರ ಎಲ್ಲ ನೋಡೋಕೆ ಇಷ್ಟ ಆಗ್ಬಿಡ್ತೈತೆ ಬೇಗನೆ. ನೋಡಿ ಇಲ್ಲಿ ವೆಜಿಟೇಬಲ್ಸ್, ಫ್ರೂಟ್ಸು, ಫ್ರೂಟ್ಸ್ ಒಳಗಡೆ ವಾಟರ್ ಮಿಲನ್ ಒಳಗಡೆ ನೋಡಿ ಎಂಥ ಕ್ರಿಯೇಟಿವಿಟಿ ತೋರಿಸಿದ್ದಾರೆ ಅವರು. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸೊಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಲೈಕ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ನಂಗೆ ಬೆನಿಫಿಟ್ ಇಲ್ಲ. ಜಸ್ಟ್ ಏನಂತ ಹೇಳಿದರೆ ಅದರಿಂದ ನಂಗೆ ಏನು ಅರ್ನಿಂಗ್ಸ್ ಬರೋದಿಲ್ಲ, ನೀವು ನೋಡೋದ್ರಿಂದ ಮಾತ್ರ ನಂಗೆ ಅರ್ನಿಂಗ್ಸ್ ಬರುತ್ತೆ. ಬಟ್ ಏನಂದರೆ ಒಂದು ಸ್ವಲ್ಪ ಲೈಕ್ಸ್ ಇಷ್ಟು ವ್ಯೂಸ್ ಆಗಿರುತ್ತೆ, ಬಟ್ ಲೈಕ್ ಬಂದಿರಲ್ಲ ಅನ್ನೋ ಒಂದು ಫೀಲ್ ಇರಬಾರ್ದು ನನಗೆ. ಮತ್ತು ಸಬ್ಸ್ಕ್ರೈಬರು ಕೂಡ ನನಗೂ ಒಂದು ಬೇಗನೆ ಒಂದು ಹಂಡ್ರೆಡ್ ಕೆ ಮಾಡ್ಕೋಬೇಕನ್ನೋ ಒಂದು ದೊಡ್ಡ ಆಸೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಸೊ ಅದರಿಂದ ಒಂದು ಬೆಲ್ ಒತ್ತೋದ್ರಿಂದ, ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ನಿಮಗೇನು ಲಾಸ್ ಆಗಲ್ಲ. ಸೊ ನನಗೆ ಅದು ತುಂಬಾ ಬೆನಿಫಿಟ್ ಆಗುತ್ತೆ ಅನ್ನೋ ಕಾರಣದಿಂದ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಸೊ ಮಗ್ಸ್ ಎಲ್ಲ ಇದ್ದಾವೆ ನೋಡಿ, ತುಂಬ ಚೆನ್ನಾಗಿತ್ತು ಒಂಥರ ಮಾತ್ರ. ಸೊ ಒಂದು ರೌಂಡ್ ಫುಲ್ ಒಂದು ಮೂರು ನಾಲ್ಕು ಫ್ಲೋರ್ ಇತ್ತು, ಎಲ್ಲ ನೋಡಿಕೊಂಡು ಒಂದು ರೌಂಡು ಫುಲ್ ಒಂಥರ ಡ್ರಾಯಿಂಗ್ದೇ ಒಂಥರ. ಅಂದರೆ School Exhibition ಅಂದರೆ ಇದೇ ಥರನೇ ಇರುತ್ತಲ್ಲ, ಚೆನ್ನಾಗಿತ್ತು ಒಂಥರ. ಒಂದು ನೈನ್ ಥರ್ಟಿ ಟು ಲೆವೆನ್ ಥರ್ಟಿವರೆಗೂ ಇಟ್ಟಿದ್ದರು. ಫುಲ್ ಒಂದು ರೌಂಡ್ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಒಳಗಡೆ ಎಲ್ಲ ಕವರ್ ಮಾಡಿಕೊಂಡು
ಸೊ ಫುಲ್ ಎಲ್ಲ ನೋಡಿಕೊಂಡು, ಎಲ್ಲ ಗ್ರೇಡ್ದು ನೋಡಿಕೊಂಡು, ಈ ಬಾಟ್ಲ್ ಒಳಗಡೆ ಈಗ ಇದೊಂದು ಒಂಥರ ಚಂದ ಅಂತ ಅನ್ಸುತ್ತೆ. ನೈಟ್ ಟೈಮಲ್ಲಿ ಲೈಟ್ಸ್ ಎಲ್ಲ ಆಫ್ ಮಾಡಿ ಬಾಟ್ಲ್ ಒಳಗಡೆ ಲೈಟ್ ಹಾಕಿ, ಚಿಕ್ಕ ಚಿಕ್ಕ ಲೈಟ್ ಹಾಕಿ ಅದು ಒಂಥರ ನೋಡೋಕ್ಕೆ ಒಂಥರ ಚಂದ ಅಂತ ಅನ್ಸುತ್ತಲ್ಲ. ಸೊ ಅದನ್ನು ಕೂಡ ಹುಡುಗರು ಕ್ರಿಯೇಟ್ ಮಾಡಿದರು. ಬ್ಯಾಗೆಲ್ಲ ಮಾಡಿದ್ದಾರೆ ನೋಡಿ. ಈ ಕ್ರಾಫ್ಟೇ ನೋಡೋಕೆ ಚೆನ್ನಾಗಿತ್ತು, ಆರ್ಟ್ಗಿಂತಾನು ಕ್ರಾಫ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಇದು ಕೊಕೊನ್ ಇದು ಫ್ಲವರ್ಸ್ದು ಮತ್ತು ಕುಕುಂಬರು, ಕ್ಯಾರೆಟು, ಪ್ರೊಮೊಗ್ಯಾನೆಟು, ದಾಳಿಂಬೆ ಹಣ್ಣಿಂದು ಒಂಥರ ಚೆನ್ನಾಗಿತ್ತು ನೋಡೋಕೆ ಮಾತ್ರ. ಡ್ರಾಯಿಂಗಿಂಗ್ ಎಲ್ಲ ಅರ್ತ್ಸ್, ಇದು ನೋಡಿ ಬರ್ಡ್ಸ್ದು ಡ್ರಾಯಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು. ಒಂದು ಸ್ವಲ್ಪ ಹೊತ್ತು ಒಂದೊಂದು ಒಂದೊಂದು ಪ್ಲೇಸಲ್ಲಿ ಮಾತ್ರ ಸು ಸುಮಾರು ಹೊತ್ತು ನಿಂತ್ಕೊಂಡು ನೋಡ್ಕೊಬಿಟ್ಟೆ ನಾನು. ಅಷ್ಟು ನೀಟಾಗಿ ಅಷ್ಟು ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದರು ಹುಡುಗರು. ಸೊ ಮಿಸ್ಗಳು ಅಷ್ಟೇ ತುಂಬ ಚೆನ್ನಾಗಿ ರೆಡಿಯಾಗಿ ಆಗಿ ಬಂದಿದ್ರು ಎಲ್ಲರೂ. ಅವರು ಕೂಡ ಅವ್ರ ಕ್ರಿಯೇಟಿವಿಟಿ ಅದರಲ್ಲೇ ತೋರಿಸ್ಕೊತಾ ಇದ್ದರು. ಸೊ ಚೆನ್ನಾಗಿತ್ತು ಒಂಥರ ಈ ಡೇ. ಇವತ್ತು ನಾನು ಈ ಥರ ಟೈಮ್ ಸ್ಪೆಂಡ್ ಮಾಡಿದೆ ನೋಡಿ. ಸ್ಕೂಲ್ ಮಕ್ಕಳದು ಅಂತ ಹೇಳಿದರೆ ಒಂಥರ ನೋಡೋಕ್ಕೆ ಅವ್ರದ್ದು ಸ್ಕೂಲಲ್ಲಿ ಅವ್ರ ಕ್ರಿಯೇಟಿವಿಟಿ ಎಲ್ಲ ನೋಡೋಕ್ಕೆ ಒಂಥರ ಚೆಂದ ಇರುತ್ತೆ. ಇಲ್ಲಿ ನೋಡಿ, ಇದು ಮಾಸ್ಕ್ಗಳೆಲ್ಲ ಒಂಥರ ಚೆನ್ನಾಗಿತ್ತು. ಇದನ್ನು ಕೂಡ ಅವ್ರು ನೋಡಿ ಎಷ್ಟು ನೀಟಾಗಿ ಕ್ರಿಯೇಟ್ ಮಾಡಿದ್ದಾರೆ ಅದನ್ನೆಲ್ಲ. ಈ ಬರ್ಡ್ಸ್ದು ಬಟ್ಟೆ ಒಳಗಡೆ ಎಲ್ಲ ಹ್ಯಾಂಡ್ ಕ್ರಾಫ್ಟ್, ಹ್ಯಾ ಕೈಯಿಂದನೇ ಹಾಕಿರೋದು. ಇದು ನೋಡಿ ಡ್ರಾಯಿಂಗು ಒಂಥರ ಚೆನ್ನಾಗಿತ್ತು. ಒಂಥರ ಡ್ರಾಯಿಂಗ್ ಆಗಲಿ, ಇದು ಕೈಯಿಂದ ಹೆಣೆಯೋದು, ಹೆಣ್ದಿರೋದು ಬಟ್ಟೆ ಒಳಗಡೆ ತುಂಬ ಚೆನ್ನಾಗಿತ್ತು ಒಂಥರ. ಇದು ನೋಡಿ ಎಷ್ಟು ಪೇಷನ್ಸಿಂದ ಮಾಡಿರ್ಬೋದು ಅವ್ರು, ಇಷ್ಟಿಷ್ಟು ಇಷ್ಟಿಷ್ಟು ಫ್ಲವರು. ಸೊ ಇದೊಂದು ಪಿಕಾಕ್ ನೋಡಿ ತುಂಬ ಚೆನ್ನಾಗಿ ಬಂದಿತ್ತು. ಅದೇ ಒಂದೊಂದು ಡ್ರಾಯಿಂಗ್ಗಳು ಮಾತ್ರ ಸಖತ್ತಾಗಿ ಮಾಡಿದ್ರು. ಸೊ ಅದಾದಮೇಲೆ ಇಲ್ಲಿ ರೋ ರೋಬೋಟ್ದು ಅಂತ ಹೇಳಿ ಇದೇನೋ ಹೇಳ್ತಾ ಇದ್ರು, ಬಟ್ ಅಲ್ಲಿ ಜನ ತುಂಬ ಇದ್ದಿದ್ದಕ್ಕೇ ಅಷ್ಟು ಸರಿಯಾಗಿ ಕೇಳಿಸ್ಲಿಲ್ಲ ಅಷ್ಟೇ. ಸೊ ಹಂಗೆ ಒಂದು ರೌಂಡ್ ಎಲ್ಲ ನೋಡ್ಕೊ ಬಂದ್ವಿ. ಅದಾದಮೇಲೆ ಇದೊಂದು ನೋಡಿ, ಇದು ಸೆನ್ಸರ್, ಅಂದರೆ ಬೆಲ್ ಹಾಕಿ ಒಳಗಡೆ ಬರೋ ಬರೋ ಒಂದು ಸಿಸ್ಟಮ್ ಇತ್ತು. ಸೊ ಇದು ಸೆನ್ಸರ್ ಜಸ್ಟ್ ನಾವು ಡೋರ್ ಹತ್ರ ಹೋಗಿ ಜಸ್ಟ್ ಹಿಂಗೆ ಕೈ ಮಾಡಿಬಿಟ್ರೆ ಅವ್ರು ಒಳಗಡೆ ಅಲರ್ಟ್ ಹೋಗುತ್ತೆ ಅವ್ರಿಗೆ. ಅಂದರೆ ಕೈ ಮಾಡೋದು ಅನ್ನೋದಕ್ಕಿಂತನೂ ಹೋಗಿ ನಿಂತರೆ ಸಾಕು, ನಾವು ಬೆಲ್ ಹೊಡೆಯೋದಕ್ಕಿಂತನೂ ಸೆನ್ಸರ್ ಥರ ಒಳಗಡೆ ಅವ್ರಿಗೆ ಅಲರ್ಟೇಷನ್ ಸಿಕ್ಬಿಡುತ್ತೆ, ಯಾರೋ ಬಂದಿದ್ದಾರೆ ನಮ್ಮ ಮನೆಗೆ ಅನ್ನೋ ಒಂದು ಲೈಟ್ ಹತ್ತೋ ಥರ ಒಂದು ಸೆನ್ಸರ್ ಹೋಮು. ಸೊ ಇದೊಂದೇನೋ ಒಂದು ಚೆನ್ನಾಗಿತ್ತು ಒಂಥರ ಹುಡುಗರ ಕ್ರಿಯೇಟಿವಿಟಿ. ಟೋಟಲ್ ಫೈನಲಿ ಈ ಥರ ಇತ್ತು ನೋಡಿ School Exhibition ಅಂಥೇಳಿ. ನಾವು ಸ್ಕೂಲಲ್ಲಿದ್ದಾಗೆಲ್ಲ ಮಾಡ್ತಿದ್ವಿ, ಬಟ್ ಸ್ಕೂಲ್ ಬಿಟ್ಟು ಸಾರಿ, ಸುಮಾರು ಸುಮಾರು ವರ್ಷಗಳೇ ಆಗೋಯ್ತು ಅನ್ಸುತ್ತೆ ಮೋಸ್ಟ್ಲಿ, ಹನ್ ಹತ್ತು ಹನ್ನೆರಡು ವರ್ಷಗಳೇ ಆಗೋಯ್ತು ಸ್ಕೂಲು ಎಲ್ಲ ಕಾಲೇಜೆಲ್ಲ ಮುಗಿಸ್ಕೊಂಡು. ಸೊ ಹಂಗಾಗಿ ಅದೊಂದು ಏನಂತ ಹೇಳಿದರೆ, ಈ ಮಕ್ಕಳು ಮರಿ ಇದ್ದವ್ರಿಗೆ ಅವ್ರು ಇಯರ್ಲಿಗೆ ಒಮ್ಮೊಮ್ಮೆ ಸ್ಕೂಲಿಗೆ ಹೋಗ್ತಿರ್ತಾರೆ, ನೋಡ್ತಿರ್ತಾರೆ. ಅವರಿಗೆ ಅದೊಂದು ಫೀಲ್ ಏನಂದರೆ, ಅವ್ರಿಗೆ ಹೈಸ್ಕೂಲ್ ಲೈಫ್ ಅವ್ರಿಗೆ ಅವಾಗ್ಲೇ ಫಸ್ಟ್ ಟೈಮ್ ಹೋದಾಗ್ಲೇ ಅವ್ರಿಗೆ ಅದು ಆ ಮೆಮೊರಿ ಬಂದುಬಿಟ್ಟಿರುತ್ತೆ. ಬಟ್ ನನಗೆ ಈಗ ಒಂದು ಹನ್ನೆರಡು ವರ್ಷದ ಮೇಲೆ ನಾನು ಹತ್ತು ಹನ್ನೆರಡು ವರ್ಷದ ಮೇಲೆ ಅನ್ಸುತ್ತೆ ನಾನು ಈ ಥರ ಎಲ್ಲ ಸ್ಕೂಲ್ದು ಸ್ಕೂಲ್ ಡೇಸ್ ಸೊ ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ದು ಇದೇ ಫಸ್ಟು. ಸೊ ಹಂಗಾಗಿ ನನಗೆ ನನ್ನ ಸ್ಕೂಲ್ ಡೇಸ್ ಮೆಮ್ರೀಸೇ ಕಣ್ಮುಂದೆ ಬಂದಂಗಾಯಿತು. ನಮ್ಮ ಹೈಸ್ಕೂಲ್ ಸ್ಕೂಲ್ ಡೇಸಲ್ಲಿ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಿಜ ಹೇಳಬೇಕಂತ ಹೇಳಿದರೆ ನಂಗೆ ಕಾಲೇಜ್ ಆಗಲಿ ಅಥವಾ ಪ್ರೈಮರಿ ಆಗಲಿ ಅವು ಎರಡೂಕ್ಕಿಂತನೂ ನಂಗೆ ಹೈಸ್ಕೂಲ್ ಮೆಮೊರಿನೇ ತುಂಬಾ ನಂಗೆ ಒಂಥರ ಅಚ್ಚಳಿಯಾಗಿ ಉಳಿದಿರೋದು. ಸೊ ಇದು ನೋಡಿ ಥರ್ಡ್ ಫ್ಲೋರಿಂದ ಹೆಂಗೆ ಕಾಣಿಸುತ್ತೆ ಮೇಲ್ಗಡೆ ಎಲ್ಲ. ಫೈನಲಿ ಸೊ ಈ ಥರ ಇತ್ತು ನೋಡ್ರಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಸ್ಕೂಲ್ದು. ಸೊ ಅವ್ನ ಸ್ಕೂಲಲ್ಲಿ ನೋಡಿ ಇಷ್ಟು ನೀಟಾಗಿ ತುಂಬ ಚೆನ್ನಾಗಿದೆ. ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತೇಳಿ ಹೆಬ್ಬಗೋಡಿ ಒಳಗಡೆ ಎಲೆಕ್ಟ್ರಾನಿಕ್ ಸಿಟಿ. ಸೊ ಫೈನಲಿ ಎಲ್ಲ ನೋಡಿದ ಮೇಲೆ ಎಷ್ಟು ಪಾಯಿಂಟ್ಸ್ ಕೊಡ್ತೀರಾ, ಎಷ್ಟು ಸ್ಟಾರ್ ಕೊಡ್ತೀರಾ ಅಂತ <laughs> ಕೇಳಿದ್ದು ಹುಡುಗರು. ಸೊ ಫೈವ್ ಸ್ಟಾರ್ ಅಂತ ಹೇಳಿ ನಾವು ಎಕ್ಸಿಟ್ ಆದ್ವಿ. ಸೊ ಹೊರಗಡೆ ಅವರೇನಾದರೂ ಹುಡುಗರು ಬೈ ಮಿಸ್ ಆಗಿ ಎಲ್ಲ ಸ್ಕೂಲಲ್ಲೇ ಬಿಟ್ಟು ಹೋಗಿರೋ ಐಟಮ್ಸ್ಗಳನ್ನೆಲ್ಲ ಇಟ್ಟಿರ್ತಾರಂತೆ, ಅದನ್ನ ಎಂಡಿಗೆ ಲಾಸ್ಟಿಗೆ ಯಾರ್ದು ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ಹಿಂಗೆ ಇಯರ್ಲಿಗೆ ಒಮ್ಮೊಮ್ಮೆ ಹಿಂಗೆ ಕೂಡ್ಸಿಟ್ಟಿರ್ತಾರಂತೆ, ಅವ್ರದ್ದೇ ಅಂತ ಏನಾದರೂ ಗೊತ್ತಾದರೆ ಅವ್ರು ಎತ್ಕೊ ಹೋಗ್ಬೋದಂತೆ. ಅದೇ ಮೇ ಬಿಟ್ಟು ಹೋಗಿರ್ತಾರಲ್ಲ ಸ್ಕೂಲಲ್ಲೇ. ಸೊ ಆ ಥರ ಐಟಮ್ಗಳನ್ನ ಈ ಥರ ಇಟ್ಟಿರ್ತಾರಂತೆ. ನೋಡಿ ಬಾಸ್ಕೆಟ್ ಬಾಲು, ಫುಟ್ಬಾಲು ಮತ್ತು ವಾಲಿಬಾಲ್ ಗ್ರೌಂಡೆಲ್ಲ ಇತ್ತು. ಅದಾದಮೇಲೆ ಫುಡ್ ಫೆಸ್ಟಿವಲ್ ಥರನೂ ಏನೋ ಮಾಡಿದ್ರು, ಫುಡ್ ಸ್ಟ್ರೀಟ್ ಥರನೂ. ಸೊ ಹುಡುಗರಿಗೂ ಮತ್ತು ಬೆಳಗ್ಗೆ ಬೇಗನೆ ಹೋಗಿದ್ರಲ್ಲ ಅಂಥೇಳಿ ಅದು ಬೇಕು ಇದು ಬೇಕು ಅಂಥೇಳಿ ತೊಗೊಬರಕ್ಕಂತ ಹೋದರು. ಕೇಕ್ ತೊಗೊಂಡು ಮತ್ತು ಏನು ಸ್ವೀಟ್ ಕಾರ್ನು ಅದೆಲ್ಲ ತೊಗೊಬರಕ್ಕಂತ ಹೇಳಿ ಹುಡುಗರು ಹೋದ್ವು. ನಾವು ಒಂದು ಸ್ವಲ್ಪ ನಿಂತ್ಕೊಂಡು ಒಂದೆರಡು ಫೋಟೋ ತೊಗೊಂಡು ಇಲ್ಲೊಂದು ವಿಡಿಯೋ ಮಾಡಿದೆ. ಅದಾದಮೇಲೆ ಸ್ವೀಟ್ ಕಾರ್ನು ಕೇಕು ತೊಗೊಂಡ್ರು. ಅವನಿಗೆ ಸ್ವೀಟ್ ಕಾರ್ನ್ ಒಳಗೆ ಏನೋ ಮಯೋನೀಸ್ ಏನೋ ಹಾಕಿದ್ದಾರೆ, ನಾನು ಒಲ್ಲೆ ಹಂಗೆ ಹಿಂಗೆ ಅಂತ ಇದ್ದ. ಇವಳು ಕೇಕ್ ತೊಗೊಂಡು ತಿಂದ್ಲು. ಆ ಅಕ್ಕನೂ ಅದನ್ನು ಮಯೋನೀಸ್ ಇರೋ ತಿನ್ನಲ್ಲ ಹಂಗೆ ಹಿಂಗೆ ಅಂತ ಇದ್ಲು. ಒಂಥರ ಚೆನ್ನಾಗಿತ್ತು ಟೇಸ್ಟ್ ಅದು ಕೂಡ. ಆಮೇಲೆ ಇಲ್ಲಿ ಫ್ರೆಂಚ್ ಫ್ರೈ ಎಲ್ಲ ಮಾಡ್ತಾಯಿದ್ರು. ನನಗೂ ಫ್ರೆಂಚ್ ಫ್ರೈ ಅಂದರೆ ಇಷ್ಟನೇ, ಬಟ್ ಯಾಕೋ ಇತ್ತೀಚೆಗೆ ಒಂದು ಸ್ವಲ್ಪ ಯಾಕೋ ಒಂಥರನೇ ಅಂತ ಅನಿಸ್ಬಿಡುತ್ತೆ, ಆಯಿಲ್ ಆಯಿಲ್ ಅಂತ ಅನ್ನತ್ಲೇನ. ಮೋಮೋಸು, ಬರ್ಗರು ಮತ್ತು ಪಾನಿಪುರಿ, ಗೋಲ್ಗಪ್ಪ ಮತ್ತು ಸೇವ್ ಪುರಿ, ಮಸಾಲೆ ಪುರಿ, ಪೂರಿ ಮಸಾಲ ಅಂತ ಹೇಳಿತ್ತು. ಸೊ ಹಂಗಾಗಿ ಒಂದು ಏನು ಪಾಪಡ್ ಮಸಾಲ ಮತ್ತು ಒಂದು ಪಾನಿಪುರಿ ತೊಗೊಂಡ್ವಿ ನಮ್ಮಿಬ್ರಿಗೂ ಅಂತ. ಇವನು ಇವೆಲ್ಲ ತೊಗೊಂಡ್ರು, ಫ್ರೆಂಚ್ ಫ್ರೈನು ತೊಗೊಂಡ. ಅದಾದಮೇಲೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಅವ್ನು ತೊಗೊಂಡಿದ್ದು ಎಲ್ಲ ನಾಲ್ಕು ಮಂದಿ ಕುತ್ಕೊಂಡು ತಿಂದು ಚೆನ್ನಾಗಿತ್ತು, ಒಂಥರ ಟೇಸ್ಟ್ ಚೆನ್ನಾಗಿತ್ತು. ಅವ್ರವ್ರ ಪೇರೆಂಟ್ಸ್ಗಳು ಮಾಡಿರೋ ಫುಡ್ ಸ್ಟ್ರೀಟ್ ಅಂತ ಇದು. ಆಮೇಲೆ ಮತ್ತು ಇನ್ನೊಂದೇನೋ.
ಇದ್ರ ಹೆಸರೇನೋ ಹೇಳಿದ್ಲ ಅವಳು, ನಂಗೆ ನೆನಪೇ ಆಗ್ತಿಲ್ಲ ನೋಡ್ರಿ. ಸೊ ಒಟ್ಟಲ್ಲಿ ಇಷ್ಟೆಲ್ಲ ತೊಗೊಂಡು ತಿಂದು ಎಲ್ಲ ಮುಗಿಸ್ಕೊಂಡು ಇನ್ನೇನು ಹೊರಗಡೆ ಬಂದ್ವಿ ನೋಡ್ರಿ. ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್ ಹೊರಗಡೆನೇ, ಎದುರುಗಡೆನೇ ಇವ್ರ ಸ್ಕೂಲ್ ಇರೋದು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನಾನು ಕೂಡ ಮನೆಗೆ ಬಂದೆ. Thank you, thank you for watching.